ಗೃಹಲಕ್ಷ್ಮಿ ಯೋಜನೆಯ 2000 ರುಗಳು ನಿಮಗಿನ್ನೂ ನಿಮ್ಮ ಖಾತೆಗೆ ಬಂದಿಲ್ಲವಾದರೆ ಈ ಎರಡು ಹೊಸ ರೂಲ್ಸ್ಗಳನ್ನು ಫಾಲೋ ಮಾಡಿ, ಖಂಡಿತ ನಿಮ್ಮ ಖಾತೆಗೆ ಹಣ ಬರುತ್ತೆ. ಹಾಗಾದರೆ ಆ ಎರಡು ಹೊಸ ರೂಲ್ಸ್ಗಳು ಯಾವುದು ಅನ್ನೋದನ್ನ ಹೇಳ್ತೇವೆ ಕೇಳಿ. ಈ ವಿಡಿಯೋ ನೋಡೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಸ್ನೇಹಿತರೆ, 4, 5, 6ನೇ ಕಂತಿನ ಹಣ ನಿಮ್ಮ ಖಾತೆಗೆ ಇನ್ನೂ ಬಂದಿಲ್ಲ ಆದರೆ ನೀವು ಈ ಎರಡು ಹೊಸ ರೂಲ್ಸ್ಗಳನ್ನು ಫಾಲೋ ಮಾಡಬೇಕಾಗುತ್ತದೆ. ಆ ಎರಡು ಹೊಸ ರೂಲ್ಸ್ಗಳು ಯಾವುದು ಅಂತ ತಿಳಿಯಬೇಕಾದರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸ್ಕಿಪ್ ಮಾಡದೆ ನೋಡಿದ್ರೆ ಮಾತ್ರ ನಿಮಗೆ ಈ ವಿಡಿಯೋದಲ್ಲಿ ಆ ಎರಡು ಹೊಸ ರೂಲ್ಸ್ಗಳು ಯಾವುದು ಅಂತ ಗೊತ್ತಾಗುತ್ತದೆ. ಈಗ ಹೇಳ್ತೀವಿ ಕೇಳಿ. ಮೊದಲನೇದಾಗಿ ನಿಮ್ಮ ಆಧಾರ್ ಕಾರ್ಡ್. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಹೆಸರು ಮತ್ತು ನಿಮ್ಮ ಪಾಸ್ಬುಕ್ ಅಕೌಂಟ್ನಲ್ಲಿರುವ ಹೆಸರು ಎರಡು ಒಂದೇ ಆಗಿರಬೇಕು. ಆಧಾರ್ ಕಾರ್ಡ್ನಲ್ಲಿ ಹೆಸರಿನಲ್ಲಿ ಇನ್ಷಿಯಲ್ ಇದ್ದು ಪಾಸ್ಬುಕ್ ಕಾರ್ಡ್ನಲ್ಲಿ ಹೆಸರಿನಲ್ಲಿ ಇನ್ಷಿಯಲ್ ಇಲ್ಲದೆ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವುದಿಲ್ಲ. ಹಾಗಾಗಿ ನೀವು ನಿಮ್ಮ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ನಲ್ಲಿ ಎರಡೂ ಒಂದೇ ಹೆಸರು ಇರುವಂತೆ ನೋಡಿಕೊಳ್ಳುವುದು. ಇನ್ನು ಮತ್ತೆ ಎರಡನೇ ರೂಲ್ಸ್ ಯಾವುದು ಅಂತ ಹೇಳ್ತೀವಿ ಕೇಳಿ. ನೀವು ಈಗಾಗಲೇ ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷಗಳಾಗಿದ್ದರೆ ಈ ಕೂಡಲೇ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಬೇಕಾಗುತ್ತದೆ. ನೀವು ಒಂದು ವೇಳೆ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿಲ್ಲ ಎಂದರೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆದರೂ ಕೂಡ ನಿಮಗೆ ಹಣ ಬರುವುದಿಲ್ಲ. ಹಾಗಾಗಿ ನೀವು ಈ ಕೂಡಲೇ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿ ಆ ಆಧಾರ್ ಕಾರ್ಡನ್ನು ನಿಮ್ಮ ಖಾತೆಗೆ ಲಿಂಕ್ ಮಾಡಿಸಬೇಕಾಗಿ ಕೋರಿಕೆ. ಈ ಒಂದು ಎರಡು ರೂಲ್ಸ್ಗಳನ್ನು ಫಾಲೋ ಮಾಡಿದರೆ ನಿಮಗೆ 4, 5, 6ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ 2000 ರುಗಳು ನಿಮ್ಮ ಖಾತೆಗೆ ಬರುತ್ತದೆ. ಒಂದು ವೇಳೆ 4, 5 ಬಂದಿಲ್ಲದೆ ಇದ್ದರೂ ಕೂಡ 6ನೇ ಕಂತಿನ ಹಣದ ಜೊತೆ ನಿಮ್ಮ 4, 5 ಆ ಕಂತಿನ ಹಣ ಬರುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.